ಜನವರಿ 31ಕ್ಕೆ ನೋಡಿದವರು ಏನಂತಾರೆ ಸಿನಿಮಾ ರಿಲೀಸ್. ಟ್ರೈಲರ್ಗೆ ಅಮೋಘ ಪ್ರತಿಕ್ರಿಯೆ. ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಬಹುತೇಕ ಎಲ್ಲರಿಂದ ಶುಭ ಹಾರೈಕೆ ಈ ಚಿತ್ರಕ್ಕೆ ಇದೆ. ಉತ್ತರ ಕರ್ನಾಟಕದ ಅಪ್ಪಟ ಪ್ರತಿಭೆ ನವೀನ್ ಶಂಕರ್ ಕತೆಗಳ ಆಯ್ಕೆಗಳೇ ವಿಭಿನ್ನ. ಪ್ರತಿ ಸಿನಿಮಾದಲ್ಲಿಯೂ ತಾವು ಎಂಥ ನಟ ಅನ್ನೋದನ್ನು ಸಾಬೀತುಪಡಿಸಿಕೊಂಡು ಬರುತ್ತಿರುವ ನವೀನ್ ಈಗ ಕಾಡುವ ಕತೆಯೊಂದಿಗೆ ಚಿತ್ರಮಂದಿರಕ್ಕೆ ಬರುತ್ತಿದ್ದಾರೆ. ಕುಲದೀಪ್ ಕಾರ್ಯಪ್ಪ ಸಾರಥ್ಯದ ನೋಡಿದವರು ಏನಂತಾರೆ ಸಿನಿಮಾದಲ್ಲಿ ನವೀನ್ ಅಕ್ಷರಶಃ ಜೀವಿಸಿದ್ದಾರೆ. ಜನವರಿ 31ರಂದು ಬಿಡುಗಡೆಯಾಗಲಿರುವ ನೋಡಿದವರು ಏನಂತಾರೆ ಚಿತ್ರದ ಟ್ರೈಲರ್ ಅನ್ನು ಶಿವರಾಜ್ಕುಮಾರ್, ಡಾಲಿ ಧನಂಜಯ್, ರುಕ್ಮಿಣಿ ವಸಂತ ಸೇರಿದಂತೆ ಕನ್ನಡ ಚಿತ್ರೋದ್ಯಮದ ಹಲವಾರು ನಟ, ನಟಿ, ನಿರ್ದೇಶಕರು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡು ತಮ್ಮ ಮೆಚ್ಚುಗೆ ಹಾಗೂ ಪ್ರೋತ್ಸಾಹ ವ್ಯಕ್ತಪಡಿಸಿದ್ದಾರೆ. ಅಪೂರ್ವ ಭಾರದ್ವಾಜ್ ನಾಯಕಿಯಾಗಿ ಸಾಥ್ ಕೊಟ್ಟಿದ್ದಾರೆ. ವಿಶೇಷವೆಂದರೆ ಸುಮಾರು 40 ವರ್ಷಗಳ ನಂತರ ಗೀತಾ ಚಿತ್ರದಲ್ಲಿ ಶಂಕರ್ನಾಗ್ ಅವರೊಂದಿಗೆ ಕಾಣಿಸಿಕೊಂಡಿದ್ದ ಪದ್ಮಾವತಿ ರಾವ್ ಅವರು ಈ ಚಿತ್ರದ ಮೂಲಕ ಕನ್ನಡಕ್ಕೆ ಮರಳಿ ಬಂದಿದ್ದಾರೆ. ನಾಗೇಶ್ ಗೋಪಾಲ್ ನಿರ್ಮಾಣದ ಈ ಚಿತ್ರಕ್ಕೆ ಮಯೂರೇಶ್ ಸಂಗೀತ ಒದಗಿಸಿದ್ದು, ಅಶ್ವಿನ್ ಕ್ಯಾಮೆರಾ ಹಿಡಿದಿದ್ದಾರೆ. ಕುಲದೀಪ್ ಕಾರ್ಯಪ್ಪ ಕಥೆ, ಚಿತ್ರಕಥೆ ಬರೆದು ಆ್ಯಕ್ಷನ್ ಕಟ್ ಹೇಳಿದ್ದು, ಕುಲದೀಪ್ ಕಾರ್ಯಪ್ಪ ರವರ ಜೊತೆ ಸಾಯಿ ಶ್ರೀನಿಧಿ, ಪ್ರಜ್ವಲ್ ರಾಜ್ ಮತ್ತು ಸುನೀಲ್ ವೆಂಕಟೇಶ್ ಸಂಭಾಷಣೆ ಬರೆದಿದ್ದಾರೆ. ಖ್ಯಾತ ಲೇಖಕ ಹಾಗೂ ಸಾಹಿತಿ ಜಯಂತ್ ಕಾಯ್ಕಿಣಿ ಎರಡು ಹಾಡುಗಳಿಗೆ ಸಾಹಿತ್ಯ ಬರೆದಿದ್ದಾರೆ. ಒಂದು ಹಾಡಿಗೆ ಲೈಲಾ ಪದ ಪೋಣಿಸಿದ್ದಾರೆ. ಸಾಧು ಕೋಕಿಲ, ಅನನ್ಯ ಭಟ್ ಮತ್ತು ಕೀರ್ತನ್ ಹೊಳ್ಳ ಹಾಗೂ ಅಮೆರಿಕದ ಗಾಯಕ ಜೋರ್ಡಾನ್ ರಾಬರ್ಟ್ ಕಿರ್ಕ್ ಹಾಡುಗಳಿಗೆ ಧ್ವನಿಯಾಗಿದ್ದಾರೆ. ಪ್ರೀತಿ, ಸ್ನೇಹ, ತ್ಯಾಗ, ಸೆಂಟಿಮೆಂಟ್, ಎಮೋಷನ್ ಒಳಗೊಂಡಿರುವ ನೋಡಿದವರು ಏನಂತಾರೆ ಸಿನಿಮಾ ಇದೇ ತಿಂಗಳ 31ರಂದು ಬಿಡುಗಡೆಯಾಗಲಿದೆ.
ಇದೆ ಅನಿಸ್ತಾ ಇರುತ್ತೆ. ನಮ್ಮ ಅಂಥವ್ರು ಯಾರದೇ ಆಗಲಿ ಜೀವನ ಒಳ ಹೋಗ್ರೆ ಅವ್ರಿಗೆ ಅವ್ರದೇ ಸಮಸ್ಯೆಗಳಿರುತ್ತೆ. ಆ ಥರ ಸ್ವಲ್ಪ ತಂದೆ ಆದಂತಹ ಸಮಸ್ಯೆಗಳಲ್ಲಿ ಓಡಾಡ್ತಾ ಇರುವಂಥ ಒಬ್ಬ ವ್ಯಕ್ತಿ ಸಮಾಜ ಹಾಗೂ ಜೀವನದಿಂದ ಸ್ನ್ಯಾಪ್ ಆಗಿ ನನಗೆ ತನ್ನನ್ನು ತಾನು ಹುಡ್ಕೊಳ್ಳೋಕ್ಕೆ ಪ್ರಯಾಣ ಮಾಡುವಂಥ ಒಬ್ಬ ವ್ಯಕ್ತಿ ಬಗ್ಗೆ ಒಂದು ಕತೆ ಸರ್.
ನೋಡಿದವರು ಏನಂತಾರೆ ಸಿನಿಮಾ ಈ 31ನೇ ತಾರೀಕು ನಾವು ಭಾಗಶಃ ಮಲ್ಟಿಪ್ಲೆಕ್ಸ್ ಜಾಸ್ತಿ ರಿಲೀಸ್ ಮಾಡುವಂತ ಒಂದು ನಿರ್ಧಾರ ನಾವೇ ತಗೊಂಡಿರೋದು. ಕಾರಣ ಅರ್ಬನ್ ಸೆಂಟ್ರಿಕ್ ಆಗಿರುವಂತ ಒಂದು ಕತೆ ಅಂತ ನಮ್ಮ ನಂಬಿಕೆ. ಇಲ್ಲಿ ಅವ್ರಿಗೆ ಹಿಡಿಸಿದ್ರೆ ತದನಂತರ ಮಿಕ್ಕೆಲ್ಲ, ಅಂದ್ರೆ ಎಲ್ಲ ಡಿಸ್ಟ್ರಿಕ್ಟ್ ಸೆಂಟರ್ಸ್ ಅಲ್ಲಿ ರಿಲೀಸ್ ಆಗ್ತದೆ. ನಮಗೆ ಸಿಂಗಲ್ ಸ್ಕ್ರೀನ್ಗಳನ್ನ ಈಗಷ್ಟೇ ಫೈನಲ್ ಮಾಡಬೇಕಿದೆ. ಸದ್ಯಕ್ಕೆ ಎಲ್ಲೆಲ್ಲಿ ಯಾವ ಊರುಗಳಲ್ಲಿ ಮಲ್ಟಿಪ್ಲೆಕ್ಸ್ ಇದೆ ಅಲ್ಲಲ್ಲೆಲ್ಲ ಕನ್ಫರ್ಮ್ ಆಗಿದೆ. ಡಿಸ್ಟ್ರಿಬ್ಯೂಟರ್ ಕಡೆಯಿಂದ ಸಿಂಗಲ್ ಸ್ಕ್ರೀನ್ಸು ಈ ಸಂಜೆ ಒಳಗೆ ಕನ್ಫರ್ಮ್ ಆಗುತ್ತೆ. ಸಿನ್ಸ್ ಇವಾಗ ಈ ಕಡೆಯ ವಾರದಲ್ಲಿ ಬಿಡುಗಡೆ ಆಗಿರುವ ಸಿನಿಮಾಗಳು ಅದರ ಓಟ ಹೆಂಗಿದೆ, ಕಲೆಕ್ಷನ್ ಹೆಂಗಿದೆ ಅಂತ ನೋಡಿಕೊಂಡು ಮುಂದಿನ ವಾರದಲ್ಲಿ ಅಂದ್ರೆ ನೆಕ್ಸ್ಟ್ ಚೇಂಜ್ ಅನ್ನುವಂಥದ್ದು ಬರ್ಬೇಕಾದ್ರೆ ಥಿಯೇಟರ್ಗಳು ಬದಲಾವಣೆ ಆಗ್ತಾ ಇರುತ್ತೆ. ಸೊ ಅದನ್ನೆಲ್ಲ ನೋಡ್ಕೊಂಡು ಸಿಂಗಲ್ ಸ್ಕ್ರೀನ್ನ ಪ್ಲಾನ್ ಮಾಡ್ತಾ ಇದೀವಿ.
ಇದರಲ್ಲಿ ನನ್ನ ಪಾತ್ರ ಸಿದ್ಧಾರ್ಥ ಅಂತ. ಇವರು ಸಿದ್ಧಾರ್ಥನ ಹೆಸರಿಡೋ ಕಾರಣನೂ ಕೂಡ ಇದೆ. ಅಂದ್ರೆ ತನ್ನ ಜೀವನದಲ್ಲಿ ತಾನು ನೋಡಿರುವಂಥ ಸಮಾಜ, ಆ ಸಮಾಜದ ಒಂದು ಇಂಪ್ರೆಷನ್ ಇವನ ಮೇಲೆ ಏನಿರ್ತದೆ, ಆ ಪರ್ಸ್ಪೆಕ್ಟಿವ್ಗಳ ಬದಲಾವಣೆ ಆಗತ್ತೆ. ಅಂದ್ರೆ ಅರ್ಥೈಸಿಕೊಳ್ಳುವಿಕೆಯೆಡೆಗೆ, ಅರಿವಿನೆಡೆಗೆ ಹೋಗುವಂಥ ಒಂದು ಪಾತ್ರ ಆಗಿರ್ತತೆ. ಒಂದು ಮಾನಸಿಕವಾದಂಥ ಒಂದಿಷ್ಟು ಬದಲಾವಣೆಗಳು, ಫಿಸಿಕಲ್ ಟ್ರಾನ್ಸ್ಫಾರ್ಮೇಷನ್ ಅಂತೂ ನೀವು ನೋಡಿರ್ತೀರ ಟ್ರೈಲರ್ನಾಗೆ, ಬಟ್ ಮೆಂಟಲಿ ಅದೊಂದು ಮೆಚುರಿಟಿ ಹಂತಕ್ಕೆ ಹೋಗುವಂಥ ಒಂದು ಪಾತ್ರ. ಅಂದ್ರೆ ಒಬ್ಬರನ್ನ ಮೀಟ್ ಮಾಡಿ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋದಾಗ ಅವನ ಜೀವನದಲ್ಲಿ ಬರುವಂಥ ಪ್ರತಿಯೊಬ್ಬ ವ್ಯಕ್ತಿ ಕೂಡ, ಚಿಕ್ಕ ವಯಸ್ಸಿಂದ ಹಿಡಿದು ಅವನಿಗಿನ ದೊಡ್ಡವರಿಂದ ಹಿಡಿದು ಅವನ ವಯಸ್ಕ ಸಮಾನ ವಯಸ್ಕರಿಂದ ಹಿಡಿದು ಎಲ್ಲರೂ ಕೂಡ ಆದ್ಮೇಲೆ ಬದಲಾವಣೆ ತರ್ತಾ ಹೋಗ್ತಾರೆ. ಆ ಬದಲಾವಣೆಗಳನ್ನ ಒಳಗೊಂಡು ಬದಲಾಗುವಂಥ ಒಂದು ಪಾತ್ರ. ಈ ಪಾತ್ರ ಬಹಳಷ್ಟು ಜನರನ್ನ ರೆಪ್ರೆಸೆಂಟ್ ಮಾಡ್ತೈತಿ. ಅಂದ್ರೆ ನೀವೀಗ ಪತ್ರಕರ್ತರಾಗಿರ್ಬೋದು, ನಾನು ಒಬ್ಬ ನಟನಾಗಿರ್ಬೋದು, ಇವರು ಅವರ ಬೇರೆ ಒಂದು ವ್ಯಾವಹಾರಿಕ ದೃಷ್ಟಿಕೋನದಲ್ಲಿ ಅವರು ಮಾಡುವಂಥ ವ್ಯವಹಾರಸ್ಥರಾಗಿರ್ಬೋದು.
ನಮಸ್ತೆ ಎಲ್ಲರಿಗೂ. ಫಸ್ಟ್ ಟೈಮ್ ನಾನು ಮೈಸೂರಲ್ಲಿ ಪ್ರೆಸ್ ಜೊತೆ ಮಾತಾಡ್ತಾ ಇರೋದು ತುಂಬ ಖುಷಿ ಆಗ್ತಿದೆ. ನೋಡಿದವರು ಏನಂತಾರೆ, ನನ್ನ ಫಿಲ್ಮೋಗ್ರಫಿಯ ಮೋಸ್ಟ್ ಅವೇಟೆಡ್ ಸಿನಿಮಾ ನನಗೆ. ಯಾಕೆ ಅಂತಂದರೆ ಇದು ತುಂಬ ಏನಂತಾರೆ, ಇಷ್ಟಪಟ್ಟು ಮಾಡಿದ ಪ್ರತಿ ಸಿನಿಮಾನು ಇಷ್ಟಪಟ್ಟೆ ಮಾಡೋದು, but this has a very special place in my heart. ಒಂದು ಯಾಕೆ ಅಂತಂದರೆ ನವೀನ್ ಜೊತೆ ಆ್ಯಕ್ಟ್ ಮಾಡಬೇಕು ಅಂತ ಬಹಳಷ್ಟು ಜನ ಆ್ಯಕ್ಟರ್ಸ್ಗೆ ಆಸೆ ಇರುತ್ತೆ ಮತ್ತು ಕನಸಿರುತ್ತೆ. ಅದು ನನಗೆ ಈಡೇರಿದೆ. ಪ್ಲಸ್ ಕುಲ್ದೀಪ್ ಕಾರ್ಯಪ್ಪ ಅವರ ಡೈರೆಕ್ಷನ್ is beautiful. ಅವ್ರಿಗಿರುವಂಥ ಕ್ಲಾರಿಟಿ ನನಗೆ ತುಂಬ ಇಷ್ಟ, ಕತೆ ಮೇಲಿರುವಂಥ ಹಿಡಿತ ಇಷ್ಟ. ಹಾಗೆ ಇದ್ರಲ್ಲಿ ಬರುವಂಥ ನನ್ನ ಪಾತ್ರ ನನ್ನ ನಿಜ ಜೀವನಕ್ಕೆ ತುಂಬಾ ಹತ್ತಿರ ಆಗಿರುವಂಥ ಪಾತ್ರ. ಯಾಕೆಂದರೆ ಅವಳಿಗೆ ಮತ್ತು ನನಗೆ ಹೋಲುವಂಥ ತುಂಬ ವಿಷಯಗಳಿದೆ ಈ ಸಿನಿಮಾನಲ್ಲಿ. So thank you so much. ಈಗಷ್ಟೇ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು. ಥಿಯೇಟರ್ಸಲ್ಲಿ ಇನ್ನೂ ಕೂಡ ಬೆಂಗಳೂರಲ್ಲಿ ಓಡ್ತಿದೆ, ಮೈಸೂರಲ್ಲಿ ತುಂಬ ಒಳ್ಳೆ ಶೋಗಳು ನಡೆದಿದೆ. ಬಹಳಷ್ಟು ಜನ ತುಂಬ ಸಂಖ್ಯೆಯಲ್ಲಿ ಬಂದು ಥಿಯೇಟರ್ಸಲ್ಲಿ ನನ್ನ ಸಿನಿಮಾ ನೋಡಿದ್ದೀರಾ. ಈ ಸಿನಿಮಾನೂ ಕೂಡ ತುಂಬ ವಿಭಿನ್ನವಾಗಿರುವಂಥ ಸಬ್ಜೆಕ್ಟ್ ಇರುವಂಥ ಸಿನಿಮಾ. ಸೊ ಸಿದ್ಧಾರ್ಥನ ಜರ್ನಿನಲ್ಲಿ ಬರುವಂಥ ಒನ್ ಆಫ್ the ಫೇಸಸ್ಸಲ್ಲಿ ಬರುವಂಥ ಪಾತ್ರ ನಂದು. ಸೊ ಈ ಸಿನಿಮಾನೂ ಕೂಡ ನೋಡಿ ನನ್ನ ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Thank you.